ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತಾರೆ. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ Belagaviಯ ಸುವರ್ಣಸೌಧದಲ್ಲಿ ಮಾತಿನ ವೀರ, ಜಗದೇಕ ವೀರ, ಮಾತಿನ ಮಲ್ಲ ಮತ್ತು Belagaviಯ ಚೆನ್ನಮ್ಮ, ಲೇಡಿ ಲಯನ್ Lakshmi hebbalkar ಅವರ ಮಧ್ಯೆ ಮಾತಿನ ಮಲ್ಲ ಯುದ್ಧ. ಅದರ ಪರಿಣಾಮ ಏನಾಯಿತು? ಅದರ ಪರಿಣಾಮ ಯಾವ ಮಟ್ಟಕ್ಕೆ ಹೋಗಿದೆ? ಅದಕ್ಕೆ ಸರ್ಕಾರ ಕೈಗೊಂಡ ಕಾರ್ಯಗಳೇನು? ಮಾಡಿದ ತಪ್ಪುಗಳೇನು? CIDಯಿಂದ ಏನೇನು ಬದಲಾವಣೆ ಆಗ್ತಾ ಇದೆ? ಏನೇನು ಸಂಘರ್ಷ ಆಗ್ತಾ ಇದೆ? ಕಲ್ಪನೆಗೂ ಮೀರಿದ ಸಂಘರ್ಷ ಆಗ್ತಾ ಇದೆ. ಯಾರು ಯೋಚನೆ ಮಾಡದಂತಹ ಮಹಾ ತಿರುವಿಗೆ ಈ ಸಂಘರ್ಷ ದಾರಿ ಮಾಡಿಕೊಡ್ತಾ ಇದೆ. ಬಹಳ ದೊಡ್ಡ ಸಂಘರ್ಷಕ್ಕೆ ನಾಂದಿ ಆಗ್ತಾ ಇದೆ. ಊಹೆಗೂ ನಿಲುಕದಂತಹ ಒಂದು ದೊಡ್ಡ ಸಂಘರ್ಷ. ರಾಜ್ಯಾಂಗ ಅಂದ್ರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳ ಮಧ್ಯೆ ದೊಡ್ಡ ಯುದ್ಧ ಆಗ್ತಾ ಇದೆ, ಸಂಘರ್ಷ ಆಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನು? ಇದಕ್ಕೆಲ್ಲ ಕಾರಣ ಏನು? ಇದಕ್ಕೆ ಪರಿಹಾರ ಏನು? ಇದಕ್ಕೆ ಯಾರು ಕಾರಣ? ಇದನ್ನೆಲ್ಲವನ್ನ ತಿಳಿಸ್ಲಿಕ್ಕೆ ನಾನು ಬಂದಿದ್ದೇನೆ. Prajakiya Srinivas Belur. Welcome to Prajakiya channel. My dear friends, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, Belagavi ಸುವರ್ಣಸೌಧದಲ್ಲಿ ಒಂದು ದೊಡ್ಡ ರಾದ್ಧಾಂತ ಆಯಿತು. C.T.Ravi ಮತ್ತು Lakshmi hebbalkar ಮಧ್ಯೆ ಬಹಳ ದೊಡ್ಡ ನಾಯಕರು, ಆದರೆ ವೈಯಕ್ತಿಕ ನಿಂದನೆಗಳು, ಮಾತು ಬರುತ್ತೆ ಅಂತ ಮಾತಾಡಿದ್ದೇ ಬಂತು. ಇದರಿಂದ ಸುವರ್ಣಸೌಧದಲ್ಲಿ ಚರ್ಚೆ ಆಗ್ಬೇಕಾದಂತ ಹಲವಾರು ವಿಚಾರಗಳು ಸಮಯ ಇಲ್ಲದೆ ಹಾಗೆ ಪಾಸಾಗೋದು. ಉತ್ತರ ಕರ್ನಾಟಕಕ್ಕೆ ಯಾವುದೇ ಅನುಕೂಲನೂ ಆಗ್ಲಿಲ್ಲ Belagavi ಅಧಿವೇಶನ ಮಾಡಿ. ಇದಕ್ಕೆ ಕಾರಣ ಏನು? ರಾಜ್ಯ ಸರ್ಕಾರ ಕೈಗೊಂಡ ಕಾರ್ಯಗಳು. ನಂಬರ್ 1, ಸುವರ್ಣಸೌಧದ ಒಳಗೆ ನಡೆದಂತಹ ಈ ಮಾತಿನ ಚಕಮಕಿಗೆ ಪೊಲೀಸರ ಮಧ್ಯಪ್ರವೇಶ. C.T.Ravi ಅವರನ್ನ ಅರೆಸ್ಟ್ ಮಾಡಿದ್ರು. ಬೈ the by, arrest ಅಲ್ಲ, ಎತ್ತಕೊಂಡು ಹೋದ್ರು.
ಕಾಡು ಮೇಡು ಗುಡ್ಡ ಸುತ್ತಿಸಿದ್ರು. ಕೋರ್ಟ್ ಆದೇಶ ಬಂದಾಗ ಅಲ್ಲೇ ಬಿಟ್ಟು ಅವ್ರವ್ರ ಸ್ಟೇಷನ್ಗೆ ಹೋದ್ರು. ಆ ನೆಕ್ಸ್ಟ್ ತಪ್ಪು ಏನಪ್ಪಾ ಅಂದ್ರೆ, ಮೊದಲನೇ ತಪ್ಪು ಅದು. ಎರಡನೆಯದು, ಈ ಒಂದು ಕೇಸನ್ನ CIDಗೆ ವಹಿಸಿದ್ದು. CID ರಾಜ್ಯ ಸರ್ಕಾರದ ಕಂಟ್ರೋಲಿಗೆ ಬರುತ್ತೆ. ಆದರೆ CIDನಲ್ಲಿ ಬಹಳಷ್ಟು IPS officers ಇರ್ತಾರೆ, ಅವ್ರಿಗೂ ಸಹಿತ ಕಾನೂನು ಗೊತ್ತಿರುತ್ತೆ. ಆದರೆ ಒತ್ತಡ, ರಾಜಕೀಯ ನಾಯಕರ ಒತ್ತಡ, ಒತ್ತಡಕ್ಕೆ ಮಣಿದು ಈ ಕೇಸನ್ನ ಅವರು ತಗೊಂಡಿದ್ದಾರೆ. ಏನಾಯ್ತು? ಸನ್ಮಾನ್ಯ ಬಸವರಾಜ್ ಹೊರಟ್ಟಿಯವರು ಸಭಾಪತಿಗಳು ನೇರವಾಗಿ ಹೇಳಿದ್ರು, ವಿಡಿಯೋ ತರಿಸಿ ಅಲ್ಲಿ ವಿಧಾನ ಪರಿಷತ್ತಿನೊಳಗಡೆ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಗ ಒಂದು ವಿಡಿಯೋ ಚಿತ್ರಣ ಮಾಡಲಿಕ್ಕೆ ಖಾಸಗಿಯವರಿಗೆ ವಹಿಸಿರ್ತಾರೆ. ಆ ಖಾಸಗಿ ಚಾನಲ್ ವಿಡಿಯೋಗಳನ್ನು ತರಿಸಿ ತುಣುಕುಗಳನ್ನು ನೋಡಿದರು. ಅದರಲ್ಲಿ ಏನೂ ಆಗಿಲ್ಲ ಅಂತ ಸಭಾಧ್ಯಕ್ಷರು ತೀರ್ಮಾನ ಕೊಟ್ಟರು. ಅದಾದ ಮೇಲೆ ಇವರು CIDಗೆ ವಹಿಸಿದ್ರು. CIDನವರು ಈ ಒಂದು ವಿಡಿಯೋಗಳನ್ನು ತರಿಸಿದ್ರು. ತರಿಸಿದ್ ನೋಡಿದ್ರೆ C.T. Ravi ಒಂದು 7-8 ಸಾರಿ ಆ ಶಬ್ದವನ್ನ ಉಪಯೋಗಿಸಿದ್ದಾರೆ ಅಂತ ಹೇಳಿದ್ರು. ಸಭಾಪತಿಗಳನ್ನು ನೋಡಿದಾಗ ಇಲ್ಲದಂತಹ ಈ ಒಂದು C.T. Ravi ಮಾತಾಡಿದಂತಹ ದೃಶ್ಯಗಳು ಇವ್ರು ನೋಡಿದಾಗ ಹೇಗೆ ಬಂದು? ಇದು ಒಂದು ಯಕ್ಷ ಪ್ರಶ್ನೆ. ಆಮೇಲೆ ಪ್ರೈವೇಟ್ ಅವ್ರದ್ದು ಏಜೆನ್ಸಿ ಮೂಲಕ ಯೋಚನೆ ಮಾಡಿದ್ರು, ಅದು ಯಾವುದು ಆಗಲ್ಲ ಅಂತ ಗೊತ್ತಾಯ್ತು. ಆವಾಗ ವಾಯ್ಸ್ ರೆಕಾರ್ಡ್ ಮಾಡಿಸ್ಬೇಕು ಅಂತ. ಅದಕ್ಕೆ C.T. ರವಿಯವರು ನೇರವಾಗಿ ಆಗಲ್ಲ, ಇದಕ್ಕೆ ಸಭಾಪತಿಗಳು ಒಪ್ಪಿಗೆ ಕೊಡಬೇಕು ಅಂದ್ರು. ಸಭಾಪತಿಗಳು ನೇರವಾಗಿ ಸರ್ಕಾರಕ್ಕೆ, ನೇರ ನೇರ ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೆದ್ರು, CBIಗೆ ಒಂದು ಪತ್ರವನ್ನು ಬರೆದ್ರು. ನೋಡಿ, ಇದು ವಿಧಾನ ಪರಿಷತ್ತಿನ ಒಳಗೆ ಆಗಿರುವಂತ ಕೆಲಸ, ಇದಕ್ಕೆ ನಿಮ್ಮ ಮಧ್ಯ ಪ್ರವೇಶಕ್ಕೆ ಅವಕಾಶ ಇಲ್ಲ. ಇಲ್ಲಿ ಸಭಾಪತಿಗಳೇ ಸುಪ್ರೀಂ ಅಂತ ಹೇಳಿದ್ರು, ನಾನು ತೆಗೆದುಕೊಳ್ಳುವ ನಿರ್ಣಯಗಳೇ ಸುಪ್ರೀಂ ಅಂತ ಹೇಳಿದ್ರು. ಆದರೂ ಸಹಿತ ಒತ್ತಡ, ರಾಜಕೀಯ ನಾಯಕರ ಒತ್ತಡ, ರಾಜಕೀಯ ಪಕ್ಷಗಳ ಒತ್ತಡ. ಹಾಗಾಗಿ CBIನವರು ಒಂದು ದೊಡ್ಡ ಹೋರಾಟಕ್ಕೆ ಅಂತಿಮ ಹಂತಕ್ಕೆ ಬಂದ್ಬಿಟ್ಟಿದೆ. ಈಗ ಇವ್ರು ಏನ್ ಹೇಳಿದ್ದಾರೆ? ಬಸವರಾಜ್ ಹೊರಟ್ಟಿ ಅವರು ಅಲ್ಲಿ ಏನೂ ನಡೆದಿಲ್ಲ ಅಂತ ಹೇಳಿದ್ದಾರೆ. ಇವರಿಲ್ಲಿ 100% ಈಗ ಅಂದಿದ್ದಾರೆ ಅಂತ ಹೇಳಿದ್ದಾರೆ. ಇವ್ರು ಏನ್ ಮಾಡ್ತಾರೆ? CBIನವರು, CIDನವರು ಒಂದು ರಿಪೋರ್ಟ್ ಅನ್ನ ಕೊಡ್ತಾರಷ್ಟೇ. ರಿಪೋರ್ಟ್ ಕೊಟ್ರೆ ಅದೆಲ್ಲಿಗೆ ಹೋಗುತ್ತೆ? ಕೋರ್ಟಿಗೆ ಹೋಗುತ್ತೆ. ಕೋರ್ಟ್ ಏನ್ ಹೇಳ್ಬೋದು? ಕಾನೂನು ಏನ್ ಹೇಳುತ್ತೆ ಅದನ್ನು ಹೇಳುತ್ತೆ. ಬಸವರಾಜ್ ಹೊರಟ್ಟಿ ಅವರು ಏನ್ ಹೇಳಿದರೋ, ಸಭಾಪತಿಗಳು ಏನ್ ಹೇಳಿದರೋ ಅದನ್ನ ಹೇಳುತ್ತೆ. ಅವಾಗ ಯಾರಿಗೆ ಮುಖಭಂಗ ಆಗತ್ತೆ? ಕಾಂಗ್ರೆಸ್ ಪಕ್ಷಕ್ಕೆ 100% ಮುಖಭಂಗ ಆಗತ್ತೆ. ಸ್ನೇಹಿತರೆ, ಇದೆಲ್ಲ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಗೊತ್ತಿಲ್ವಾ? ಗೊತ್ತಿದೆ. ಆದ್ರೆ ಏನೂ ಮಾಡದಂತ ಸ್ಥಿತಿನಲ್ಲಿ ಸಿದ್ದರಾಮಯ್ಯನವರು ಇದ್ದಾರೆ. ಈಗ ಹೇಳಿ ಸ್ನೇಹಿತರೆ, ಕಾನೂನನ್ನ ಗೊತ್ತಿದ್ದೋರೇ ತಪ್ಪು ಮಾಡಿದ್ರೆ ಅವರಿಗೆ ಡಬಲ್ ಪನಿಷ್ಮೆಂಟ್ ಕೊಡಬೇಕು. ಯಾವುದೇ ವಿಚಾರ ಆಗಲಿ, ಸದನದೊಳಗೆ ನಡೆದಿರುವಂತ ಎಲ್ಲ ಕಲಾಪಕ್ಕೆ ಅಥವಾ ಎಲ್ಲ ಕೆಲಸ ಕಾರ್ಯಗಳಿಗೆ ಸುಪ್ರೀಂ ಯಾರು? ಸಭಾಪತಿ. ಅವರೇ ಅಲ್ಲಿ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ, ಅವರೇ ಕೋರ್ಟು, ಪೊಲೀಸು ಎಲ್ಲ. ಅವರನ್ನ ಮೀರಿ ನೀವು ಪೊಲೀಸಿಗೆ ಹ್ಯಾಂಡ್ ಓವರ್ ಮಾಡಿದ್ದು, ಅರೆಸ್ಟ್ ಮಾಡಿದ್ದು, ಅವ್ರು ಸುತ್ತಿಸಿದ್ದು, ಈಗ CIDಗೆ ಈ ಕೇಸನ್ನ ವಹಿಸಿರೋದು, ಈ ಎರಡೂ ಸಹಿತ ತಪ್ಪೆ. ಆದ್ರೆ ಇದ್ರ ಮಧ್ಯೆ ಏನಾಗುತ್ತೆ? ಇದು ಕಾರ್ಯಾಂಗ ಮತ್ತು ಶಾಸಕಾಂಗ ಮತ್ತು ನ್ಯಾಯಾಂಗಗಳ ಮಧ್ಯೆ ದೊಡ್ಡ ಸಂಘರ್ಷಕ್ಕೆ ನಾಂದಿ ಆಗ್ತಾ ಇದೆ. ದೊಡ್ಡ ಸಂಘರ್ಷಕ್ಕೆ ನಾಂದಿ ಆಗ್ತದೆ. ಇದನ್ನ ಈ ಕಾನೂನು ಬಲ್ಲವರು, ಅಧಿಕಾರದಲ್ಲಿರುವಂಥವ್ರು ಸರಿಯಾಗಿ ಅರ್ಥ ಮಾಡಿಕೊಂಡು ಏನ್ ಮಾಡಬೇಕು, ಏನ್ ಮಾಡಬಾರ್ದು ಅನ್ನ ಮಾಡಬೇಕು. ಆದ್ರೆ ಇವತ್ತೇನ್ ಮಾಡ್ತಾ ಇದ್ದಾರೆ? ಸಂವಿಧಾನ ಉಳಿಸಿ ಕಾರ್ಯಕ್ರಮ ಮಾಡ್ತಿದ್ದಾರೆ. ಸಂವಿಧಾನವನ್ನ ನೀವೇ ಗೌರವಿಸ್ಲಿಲ್ಲ, ಕಾನೂನನ್ನ ಗೌರವಿಸ್ಲಿಲ್ಲ, ಮತ್ತೆ ಸಂವಿಧಾನ ಉಳಿಸೋದು ಹೇಗೆ? ಜೈ ಸಂವಿಧಾನ್ ಅಂದ ತಕ್ಷಣ ಆಗಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸನ್ಮಾನ್ಯ DK Shivakumar ಅವರೇ, ಸರಿಯಾಗಿ ಯೋಚನೆ ಮಾಡಿ ಮಾಡಿ ಸಂಘರ್ಷಕ್ಕೆ ಹಾದಿಯನ್ನ ಮಾಡಿಕೊಡ್ಬಾರ್ದು. ಈಗ ಕೋರ್ಟು ಸಹಿತ ಆದೇಶ ಮಾಡ್ತು, ಆಗ ಸಭಾಪತಿಗಳು ಅದನ್ನ ಸ್ಟೇ ಮಾಡಿದ್ರೆ ಕೋರ್ಟಿಗೂ ಮುಖಭಂಗ ಆಗುತ್ತೆ, ಕಾರ್ಯಾಂಗಕ್ಕೂ ಮುಖಭಂಗ ಆಗುತ್ತೆ. ಇದೆಲ್ಲ ನಮಗೆ ಬೇಕಾಗಿತ್ತಾ? ಅದಕ್ಕೆ ಹೇಳಿದ್ ನಾನು, ಮಾಡಿದ್ದುಣ್ಣು ಮಹಾರಾಯ ಅಂತ. ಇನ್ನೊಂದು ಮಾತಿದೆ, ಗಾದೆ ಮಾತು, ಏನಪ್ಪಾ ಅಂತಂದ್ರೆ, ಮಾಡಬಾರದು ಮಾಡಿದ್ರೆ ಆಗ್ಬಾರದ್ದಾಗತ್ತೆ ಅಂತ.
ಇದು ಇವತ್ತು ನನ್ನ ವಿಚಾರ. ಸ್ನೇಹಿತರೆ, ಈ ವಿಚಾರ ನಿಮಗೆ ಸತ್ಯ ಅನಿಸಿದ್ರೆ ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ನನ್ನ ಶರಣು ಶರಣಾರ್ಥಿ. Thank you very much.